ಸ್ನೇಹಿತರೆ, ಒಂದು ಮಜವಾದ ಹಣ್ಣಿನ ಬಗ್ಗೆ ಹೇಳಬೇಕಾಗಿದೆ ನಿಮಗೆ. ನಮ್ಮ ಹಳ್ಳದ ದಡಗಳಲ್ಲಿ ಪಾಪಾಸ್ಕಳ್ಳಿ ಯಥೇಚ್ಛವಾಗಿ ಬೆಳೆದಿರೋದು. ನಾವು ಆ ಹಳ್ಳದ ಕಡೆ ಹೋದಾಗ, ಅದರಲ್ಲೂ ಸಾಮಾನ್ಯವಾಗಿ ಬೇಸಿಗೆಯಲ್ಲೇ ಅದು ಹಣ್ಣು ಬಿಡುತ್ತೆ. ಪಾಪಾಸ್ಕಳ್ಳಿ ಅಂದರೆ ಹಳ್ಳಿಯವ್ರಿಗೆಲ್ರಿಗೂ ಗೊತ್ತು, ಆದರೆ ಸಿಟಿಯಲ್ಲೇ ಹುಟ್ಟಿ ಬೆಳೆದವರಿಗೆ ಅದ್ರ ಪಾಪಾಸ್ಕಳ್ಳಿ ಬಹುಶಃ ಗೊತ್ತಿರಲಿಕ್ಕಿಲ್ಲ. ಅದರ ಅಗಲ ಒಂದು ಸಣ್ಣ ಗಿಡ, ಒಂದು 2 ಅಡಿ, 3 ಅಡಿ, 4 ಅಡಿ, 5 ಅಡಿ ವರೆಗೂ ಅದು ಗಿಡ ಇರುತ್ತೆ. ಅದರ ಎಲೆಗಳು ಒಂಥರ ಮಂದವಾಗಿ ಅಗಲ ಅಗಲಕ್ಕೆ ಇರುತ್ತೆ. ಎಲೆ ಅಂತ ಹೇಳ್ಬೇಕಾಗತ್ತೆ ನಾವು ಅದನ್ನು. ಅದು ತುಂಬ ಮಂದ ಇರುತ್ತೆ, ಅದು ತುಂಬ ಮುಳ್ಳುಗಳಿರುತ್ತವೆ. ಇಂಥ ಗಿಡದಲ್ಲಿ ಹಣ್ಣು ಬಿಡುತ್ತೆ. ಈ ಹಣ್ಣು ಕೆಂಪಗಿರುತ್ತೆ ಮತ್ತು ನೇರಳೆ ಬಣ್ಣ, ನೇರಳೆ ಬಣ್ಣನೂ ಲೈಟ್ ನೇರಳೆ ಬಣ್ಣಕ್ಕೂ ಕೆಲವು ಹಣ್ಣುಗಳಿರ್ತವೆ. ನಮಗೆ ಮಜಾ ಅಂತ ಅನ್ಸಿದ್ರೆ ಅದು ಕೀಳೋದೇ ಕಷ್ಟ, ಎಲ್ಲ ಮುಳ್ಳುಗಳಿರುತ್ತೆ, ಆ ಹಣ್ಣಲ್ಲೂ ಮುಳ್ಳಿರುತ್ತೆ. ಅದನ್ನು ಕಿತ್ತು ನಾವು ಆ ಮುಳ್ಳನ್ನೆಲ್ಲ ತೆಗೆದು ಕಿತ್ತಾಕಿ ಅದನ್ನು ಒಂದು ಕಡ್ಡಿಯಲ್ಲೋ ಬ್ಲೇಡುಗಳಲ್ಲೋ, ಬ್ಲೇಡುಗಳು ಇದ್ದರೆ ಬ್ಲೇಡುಗಳಲ್ಲೋ ನಾವು ಅದನ್ನು ಹೋಳು ಮಾಡಿ, ಅಥವಾ ಮುಳ್ಳು ಇಲ್ಲದೆ ಇರುವಾಗ ಬೆರಳಲ್ಲೇ ಅದನ್ನು ಬಗೆದು ತಿಂತಾಯಿದ್ವಿ. ಒಳಗಡೆ ಬೀಜ ಇರೋದು ಕೆಂಪಗೆ, ರಕ್ತ ರಕ್ತ ತಿಂತಿದ್ದೀವಿ ಅನ್ನೋ ಥರನೇ ಇರ್ತಿತ್ತದು. ಬಾಯೆಲ್ಲ ಕೆಂಪು ಕೆಂಪಗೆ ಆಗ್ಬಿಡೋದು. ನಮಗೆ ಅದು ಮಜಾ ಕೊಡೋದು. ಹಣ್ಣು ರುಚಿಯಾಗಿರ್ತಿತ್ತು, ಮಜಾ, ಭಾಳ ಮಜಾ ಕೊಡ್ತಿತ್ತು. ಆದರೆ ಈಗ ನಾವು ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋದಾಗೆ ಅದರ ಔಷಧಿ ಗುಣಗಳು ತುಂಬ ಇದೆ, ಶುಗರ್ಗೆ, BPಗೆ ಎಲ್ಲ ಒಳ್ಳೆಯದು ಅಂತ ಹೇಳ್ತಾರೆ. ನಮಗಾಗೇನೂ ಗೊತ್ತಿಲ್ಲ, ಯಾವ ಔಷಧಿನೂ ಗೊತ್ತಿಲ್ಲ. ನಮ್ಗೆ ಹಣ್ಣು ತಿನ್ನಬೇಕು, ಸಿಕ್ತೆ ತಿನ್ನೋದಷ್ಟೆ. ಅದೇ ಇದು ಎಲ್ಲರೂ ತಿಂತಾ ಇರಲಿಲ್ಲ, ಎಲ್ಲರೂ ತಿಂತಾ ಇರಲಿಲ್ಲ, ಕೆಲವರು ತಿಂತಿದ್ರು. ನಾನಂತೂ ತಿಂದಿದ್ದೀನಿ, ತುಂಬ ಹಣ್ಣುಗಳು ತಿಂದಿದ್ದೀನಿ ನಾನು, ಪಾಪಸ್ಕಳ್ಳಿ ಹಣ್ಣು.